ಅಣ್ಣ ಏನಣ್ಣ, ಒಬ್ರು ಆದ್ರೆ ಕಷ್ಟ ಅಂತ, ಇಬ್ರು ಆದ್ರೆ ಕಷ್ಟ ಅಂತ ಮೂರ್ ಮೂರ್ ಜನ ಬಂದಿದ್ದೀರಾ?
ಇಲ್ಲ, ಕೆಲಸ ಮಾಡೋದು ಇಲ್ಲೇ ಕೆಲಸ ಮಾಡ್ತಾ ಇದೀವಿ ಅದರಿಂದ.
ಅಣ್ಣ ಏನಣ್ಣ ಮೂರ್ ಜನನು ಹೆಲ್ಮೆಟ್ ಹಾಕಿಲ್ಲ, ನೀನ್ ತಿರುಗೋಣ ಈ ಕಡೆ ಮಗ.
ಏನ್ ಪರವಾಗಿಲ್ಲ ಮೇಡಮ್, ನಿಮ್ ಫಾಲೋ ಮಾಡ್ತೀವಿ ಬಿಡಿ.
ಅಲ್ಲ ಫಾಲೋ ಮಾಡೋದಿಲ್ಲ ಅಣ್ಣ. ಏನಣ್ಣ ಮೂರ್ ಮೂರ್ ಜನ ಹೆಲ್ಮೆಟ್ ಹಾಕ್ಬೇಕಣ್ಣ, ನಾಳೆಯಿಂದ ಮೂರ್ ಜನನು ಹೆಲ್ಮೆಟ್ ಹಾಕ್ಬೇಕು.
ಇಲ್ಲ, ಹಾಕೋಣ.
ಹಾ ಓಕೆ. ನೋಡಿ ನೋಡಿ ಇಲ್ಲಿ ಮೂರ್ ಜನ ಬರ್ತಾವ್ರ ನೋಡಿ ಇಲ್ಲಿ. ಒಬ್ರಾದ್ರೆ ಕಷ್ಟ ಅಂತ ಮೂರ್ ಮೂರ್ ಜನ ಹೋಗ್ತಾವ್ರ ನೋಡಿ ಅಲ್ಲಿ. ಹಾಕ್ಬೇಕಣ್ಣ ಹೆಲ್ಮೆಟ್. ನೋಡಿ ನಿಮ್ ಮಿಸ್ಸಸ್ಗೂ ಹಾಕ್ಬೇಕು, ನೀವು ಹಾಕೋಬೇಕು, ಕಂಪಲ್ಸರಿ ಮಾಡೋರೆ. ಹಾ ಇಲ್ಲ ಅಂದ್ರೆ 500 ರೂಪಾಯಿ ಫೈನು. ಮೊದಲು ಎರಡನೇ ಅಣ್ಣ ಯಾವ್ದಣ್ಣ ಇದು ಪ್ಲಾಸ್ಟಿಕ್ ಹೆಲ್ಮೆಟ್? ಇದು ಯಾವ್ದಣ್ಣ ತಟ್ಟೆ ಇದ್ದಂಗ ಐತಲ್ಲ ಅಣ್ಣ ಇದು ಹೆಲ್ಮೆಟ್ ತಟ್ಟೆನಾ ಅದು? ದಯವಿಟ್ಟು ಈ ತರ ತಟ್ಟೆಗಳೆಲ್ಲ ಹಾಕೋಬೇಡಿ ವೀಕ್ಷಕರೇ. ನೋಡಿ ಇದು
ಅಲ್ಲ, ಮಾಮೂಲಿ ಹೆಲ್ಮೆಟ್ ಇದೆ ಅದು, ಇಲ್ಲ ಲೋಕಲ್ ಅಂತ ಹಾಕೊಂಡಿದ್ದೆ.
ಹಾ ನೋಡ್ರಿ, ಈ ತಟ್ಟೆ ಹೆಲ್ಮೆಟ್ ಎಲ್ಲ ಹಾಕ್ಬೇಡಿ. ನೋಡಿ ಇದು ಸಿಕ್ಕಾಪಟ್ಟೆ ಡೇಂಜರ್, ಇದು ಹಾಕಕ್ಕಿನ್ನ ಹಾಕ್ದಿರೋದೇ ವಾಸಿ. ನೋಡ್ಬಿಟ್ಟು ನೀಟಾಗಿ ನೋಡಿ, ಈ ತರ ISI ಇರ್ಬೇಕು, ಎಲ್ಲ ಇರ್ಬೇಕು, ಆ ತರದ್ ಹಾಕಿ, ಓಕೆನಾ? ಈ ತರ ಹೆಲ್ಮೆಟ್ ಎಲ್ಲ ಹಾಕ್ಬೇಡಿ ನೋಡಿ ವೀಕ್ಷಕರೇ, ದಯವಿಟ್ಟು ಈ ತರ ಹೆಲ್ಮೆಟ್ ಹಾಕ್ಬೇಡಿ, ಇದು ಸೇಫ್ ಅಲ್ಲ ಇದು, ಓಕೆನಾ? Thank you. ಆಯ್ತಣ್ಣ, ಯಾವಾಗಿಂದ ಹೆಲ್ಮೆಟ್ ಹಾಕ್ತಿದ್ದೀರಾ?
ಗಾಡಿ ಓಡಿಸೋವಾಗ್ಲಿಂದ.
ಹಾಕ್ತಾ ಇದ್ದೀರಾ? Very good, very good.
ಆ.
So ನೋಡಿ ವೀಕ್ಷಕರೇ, ಎಲ್ಲ ಅರ್ಧಕ್ಕರ್ಧ ಜನ ಹೆಲ್ಮೆಟ್ ಹಾಕ್ತಿಲ್ಲ, ಎಲ್ಲ 500-1000 ರೂಪಾಯಿ ಫೈನ್ಗಳು ಹಾಕ್ತಾವ್ರೆ. ಅಣ್ಣ ಎಲ್ಲಿ ಹೆಲ್ಮೆಟ್ ಅಲ್ಲ ಅಣ್ಣ?
ತಗೊಂಡೋಗ್ತೀವಿ ಸರ್, ತಗೊಂಡೋಗ್ತೀವಿ. ಕಾಸಿದೆ, ತಗೊಂಡೋಗ್ತೀವಿ ಈಗ.
ಇವಾಗ ತಗೊಂಡೋಗ್ತೀರಾ ಅಲ್ಲಿ?
ಹೌದು,
ಏನಣ್ಣ ಹೆಲ್ಮೆಟ್ ನಿನ್ನೆಯಿಂದಾನೆ ರೂಲ್ಸ್ ಮಾಡವ್ರೆ, ಇನ್ನ ನೀನ್ ಹಾಕಿಲ್ಲ ಅಣ್ಣ.
ಮಾಡಿದರೆ ಹಿಂಗೆ ನಮಗೂ ವ್ಯಾಪಾರ ಬಿಸಿ ಅಲ್ಲ ಸರ್.
ತಲೆ ತಲೆ ಹೋದ್ರೆ ಅಷ್ಟೇ ಕತೆ.
ಹೌದು, ಅದಕ್ಕೆ ಈಗ ಹೋಗ್ತೀವಿ.
ಗೋವಿಂದ ಗೋವಿಂದ ಬೇಡಿಕೊಳ್ಳಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಈಗ ಹೋಗಿ ಆ ಕಡೆಯಿಂದ ತಗೊಂಬಂದು ಹಿಂಗೆ ತೋರ್ಸ್ಬಿಟ್ಟು ಹೋಗ್ತೀವಿ.
ಓ ಹುಷಾರಾಗಿ ಹಾಕೊಂಡು ಹೋಗ್ಬೇಕಣ್ಣ.
ಹೌದು.
ಓಕೆ. ಓ ನೋಡಿ ಇಬ್ರು ಹೆಲ್ಮೆಟ್ ಹಾಕೊಂಡಿದ್ದಾರೆ. ಅಣ್ಣ ಯಾವಾಗಿಂದ ಹಾಕ್ತಾ ಇದ್ದೀರಾ? ಫಸ್ಟ್ ಇಂದಾನು ಹಾಕ್ತಾ ಇದ್ದೀರಾ?
ಫಸ್ಟ್
ವೆರಿ ಗುಡ್. ನೋಡಿ ಇಬ್ರು ಹಾಕಿದ್ದಾರೆ. ನೋಡಿ ನಮ್ ದೊಡ್ಡಬಳ್ಳಾಪುರದಲ್ಲಿ ಎಲ್ಲಾ ಜನನು ಇದನ್ನ ಫಾಲೋ ಮಾಡಿ ಇಬ್ರು ಹಾಕ್ತಾ ಇದ್ದಾರೆ, ಓಕೆನಾ? Thank you, thank you ಅಣ್ಣ, thank you.
ಎಲ್ಲ ಕೆಲಸ ಮಾಡ್ತಾ ಇದ್ರು ಅಣ್ಣ.
ಹೆಲ್ಮೆಟ್ ಎಲ್ಲ ಅಣ್ಣ, ಹೆಲ್ಮೆಟ್ ಹಾಕ್ಬೇಕು ಅಣ್ಣ. ಜನವರಿ 1ರಿಂದ ನೋಡಿ ಕಂಪಲ್ಸರಿ ಮಾಡೋರೆ. ನೋಡಿ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀರಾ, ನಿಮ್ ಮಿಸ್ಸಸ್ಗೊಂದು ನೀವೊಂದು ಎಲ್ಲ ಹಾಕೋಬೇಕು.
ಸರಿ ಸರ್, ಆಗ್ತೀನಿ ಸರ್.
ಜೊತೆಗೆ ಮಗು ಒಂದ್ ಬೇಬಿ ಹೆಲ್ಮೆಟ್ ತಗೊಂಬಿಡಿ. ಹಾ ನಾಳೆಯಿಂದ ಕಂಪಲ್ಸರಿ ಹಾಕಿ, ಇಲ್ಲ ಅಂದ್ರೆ ಫೈನ್ ಶುರುವಾಗಿದೆ.
ಸರಿ ಸರ್, ಆಯ್ತು ಆಯ್ತು. ಸರಿ, okay sir.
Okay, thank you. ಏ ಇಲ್ಲಿ, ಏ ಇಲ್ಲಿ ಹಾಕ್ರಿ, ಇಲ್ಲಿ ಸುಮ್ ಹಾಕ್ರಿ, ಇಲ್ಲಿ ಸುಮ್ ಹಾಕ್ರಿ, ಇಲ್ಲಿ ಎಲ್ಲಿ ಜೋಬಲ್ಲಿ ಇಟ್ಕೊಂಡಿದ್ದೆ ನಾನು ಹೆಲ್ಮೆಟ್ ನ?
ಇಲ್ಲ ಇಲ್ಲ, ಹೆಲ್ಮೆಟ್ ಹಾಕೊಂಡ್ ಬರ್ತೀನಿ.
ಹೆಲ್ಮೆಟ್ ಹಾಕೋಬೇಕಣೋ ನೋಡೋಣ.
ಇದೆ.
ನಿನ್ನೆಯಿಂದ ರೂಲ್ಸ್ ಮಾಡೋರೆ ಪೊಲೀಸ್ ಅವರು.
ಹೌದು, ಬೆಳಿಗ್ಗೆ ಹಾಕೊಂಡ್ ಬಂದಿದ್ದೆ.
ನಿಮ್ ಬೆಳಿಗ್ಗೆ ಎಲ್ಲ ಯಾವಾಗ್ಲೂ ಹಾಕೋಬೇಕಣೋ, ಇಲ್ಲ ಅಂದ್ರೆ ತಲೆ ಗೊತ್ತಲ್ಲ.
ಸರಿ, ಆಯ್ತು.
Piece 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 piece. ಇನ್ನೂ ಹೆಲ್ಮೆಟ್ ಹಾಕೊಂಡಿಲ್ಲ. ಏ ತಲೆಗೆ ಹಾಕೋಪ, ತಲೆಗೆ ಟ್ಯಾಂಕ್ ಹಾಕ್ಬೇಡ, ಗಾಡಿ ಟ್ಯಾಂಕ್ ಹಾಕೋದಲ್ಲ, ತಲೆಗೆ ಹಾಕೊಳ್ಳಪ್ಪ. ತಲೆಗೆ ಹೇಳ ಕೇಳಿರೋದು ನೋಡಿ, ಟ್ಯಾಂಕ್ ಹಾಕೋರ್ ಹೆಲ್ಮೆಟ್ ಅನ್ನ. ಲಾಕ್ ಓಪನ್ ಮಾಡಿ ಹೆಲ್ಮೆಟ್ ಹಾಕೋಬೇಕಣ. ಯಾಕೆ ಏನನ್ನ ಏರ್ ಫಾಲ್ ಆಗ್ತೈತಾ?
ಇಲ್ಲ, ಹೋಗ್ಬೇಕಾಗಿ ಇವಾಗ ಹೋಗ್ಬೇಕಣ್ಣ ಇಲ್ಲಿ.
ಹಾ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕು.
ಸರ್ ನಮಸ್ಕಾರ. ಯಾವ್ದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಗಿದ್ದೀರಾ?
ಹ್ಞೂ, ಅವ್ರು ಪೊಲೀಸರು ರೂಲ್ಸ್ ಮಾಡಿರೋದು ನಮ್ಮ ಒಳ್ಳೇದಕ್ಕೆ, ಸೇಫ್ಟಿ.
ಓ ವೆರಿ ಗುಡ್. ಸೊ ಅದೇ ಕರೆಕ್ಟ್ ಅಲ್ವಾ? ಹಾ
ಈಗ ಅದು ನಾವು ವಿತೌಟ್ ಹೆಲ್ಮೆಟ್ ಮಾಡಿದ್ರೆ ಒಂದು ಎಲ್ಲನ ಗಾಡಿ ಏನೋ ಟಚ್ ಆದರೆ ಫಸ್ಟ್ ತಲೆಗೆ ಏಟಾಗೋದು.
ಹೌದು. ಸೊ ವೆರಿ ಗುಡ್, ಚೆನ್ನಾಗಿ ಹೇಳಿದ್ದೀರಾ. ಹೆಲ್ಮೆಟ್ ಯೂಸ್ ಮಾಡಿ ಸೇಫ್ ಆಗಿರಿ. Okay, thank you.
ಸರಿ sir.
Ajay Annaji, helmet ಎಲ್ಲಿ? ಹೆಲ್ಮೆಟ್
हेलमेट रूम दुकान पे है।
ಹಾ ಹಾ ದುಕಾನ್ ಪೇ ಕ್ಯಾ ಕರ್ ರೇ?
ये थोड़ा सामान लेने आए ना।
ನಾಯಿ ಎಲ್ಲೋದ್ರೂ ಹೆಲ್ಮೆಟ್ ಕಂಪಲ್ಸರಿ.
हाँ ओके, अगली बार से।
ಹಾ ಓಕೆ ಅಜಯ್.
ಇವಾಗ ಡ್ರಾಪ್ ಕೇಳಿದೆ ನಾನು.
ಅಲ್ಲಣ್ಣ, ಏನಣ್ಣ ಇದು?
ಇಲ್ಲ ಅಣ್ಣ,
ಏ ಇರೋಣ ಇರೋಣ ಯಜಮಾನ್ರೆ, ಹೆಲ್ಮೆಟ್ ಅಲ್ಲಿ ಮಸೀದಿಗೆ ಹೋದ್ರು ಎಲ್ಲೋದ್ರು ಹೆಲ್ಮೆಟ್ ಹಾಕ್ಬೇಕು.
ಮಸೀದಿಗೆ ಆಗಿದೆ ಸರ್.
ಪೊಲೀಸ್ ಅವ್ರು ಇವಾಗ ಎಲ್ಲೋದ್ರು ಕಂಪಲ್ಸರಿ ಹೆಲ್ಮೆಟ್.
ಆಯ್ತು ಸರ್, ಆಯ್ತು.
ಓಕೆನಾ? ಎಲ್ಲಣ್ಣ ಹೆಲ್ಮೆಟ್?
ನಾಳೆಯಿಂದ ಹಾಕತ್ತೀನಿ, ಮರ್ತು ಬಿಟ್ಟಿದೀನಿ. ಹೊಸ ವರ್ಷ ಏನಿಲ್ಲ, ಇಲ್ಲೇ ಮನೆ ಹತ್ರ ಅಲ್ಲ ಓಡಾಕ, ಅದಕ್ಕೋಸ್ಕರ
ನಾಳೆ ಏನಲ್ಲ ಮುಹೂರ್ತ ಫಿಕ್ಸ್ ಮಾಡಿದೀರಾ? ರಾವ್ ಕಾಲ ಗುಳಿಕ ಕಾಲದಲ್ಲಿ ಏನನ್ನ ಅಲ್ಲಣ್ಣ, ಏನನ್ನ ಒಳ್ಳೆ ಕಾಲದಾಗೆ ಹಾಕ್ಬೇಕು ಹೆಲ್ಮೆಟ್ ಅಂತ ಏನಾರ ಫಿಕ್ಸ್ ಮಾಡಿದೀರಾ?
ಏನ್ ಇಲ್ಲ, ಮರ್ತು ಬಿಟ್ಟಿದೀವಿ ಮನ್ಯಾಗ. ನಿನ್ನೆಯಿಂದ ಗೊತ್ತಾಯ್ತು ಹೊಸ ವರ್ಷ.
ಜನವರಿ 1ರಿಂದ ಹಾಕ್ಬೇಕಣ್ಣ.
ಗ್ಯಾರಂಟಿ ಹಾಕ್ತೀವಿ ನಾವು, ಗೊತ್ತಾಯ್ತು ಗೊತ್ತಾಯ್ತು, ಗ್ಯಾರಂಟಿ ಹಾಕ್ತೀನಪ್ಪ, ಗ್ಯಾರಂಟಿ ಹಾಕ್ತೀನಿ.
ದಯವಿಟ್ಟು ನಾಳೆಯಿಂದ ಹೆಲ್ಮೆಟ್ ಹಾಕಿ, ಇವತ್ತಿಂದಾನೇ ಶುರು ಮಾಡೋಣ. ಏನು ಮುಹೂರ್ತ ಎಲ್ಲ ನೋಡ್ಬೇಡ್ರಣ್ಣ ನೀವು.
ಆಯ್ತು, ಓಕೆ.
ಓಕೆ ಅಣ್ಣ. ಎಲ್ಲಣ್ಣ ಹೆಲ್ಮೆಟ್ ಎಲ್ಲಣ್ಣ? ಹಾ ಹಾಕೋಬೇಕಣ್ಣ.
ಹಾಕೊಳ್ತೀನಿ, ಹಾಕೊಳ್ತೀನಿ. Okay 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 brother, okay brother, okay.
ನಿನ್ನೆಯಿಂದ ಜನವರಿ 1ರಿಂದ ರೂಲ್ಸ್ ಮಾಡವ್ರೆ. ಹಾ ನಾಳೆಯಿಂದ ಅಲ್ಲ, ಇವತ್ತಿಂದಾನೇ ಹಾಕ್ಬೇಕಣ್ಣ ಹೆಲ್ಮೆಟ್.
ಸರಿ ಸರಿ Brother, okay brother.
ಏ ಬಾಯ್, ಇದಾರ ಹೆಲ್ಮೆಟ್?
ಇಲ್ಲ ಐತೆ, ಹುಷಾರಿಲ್ಲ, ಹಾಸ್ಪಿಟ್ಲ್ ಗೊತ್ತಾಯ್ತು.
ಹುಷಾರಿಲ್ಲ ಅಂದ್ರು ಹೆಲ್ಮೆಟ್ ಹಾಕೋಣ. ಗಾಡಿ ತೆಗಿಬೇಕಾದ್ರೆ, ಗಾಡಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೆಲ್ಮೆಟ್ ಇಟ್ಬಿಡ್ಬೇಕು.
ಇಲ್ಲ ಇಲ್ಲ, ಗೊತ್ತು. ಅಲ್ಲ, ಪೊಲೀಸ್ನವರು ಇದು ಕಾನೂನು ಮಾಡಿರೋದು ಭಾರಿ ಒಳ್ಳೇದು, ಇಲ್ಲ ಅಂತ ಇಲ್ಲ.
ಹಾ ಹಾ ನೋಡ, ನಿಮ್ ಮಿಸ್ಸಸ್ ಅವ್ರಿಗೂ ಇಲ್ಲ ಹೆಲ್ಮೆಟ್, ನಿಂಗೂ ಇಲ್ಲ, ಮಗುಗೂ ಇಲ್ಲ.
ಇಲ್ಲ, ಇಲ್ಲಿ ಇದ್ರೆ ಹಿಂಗೆ ಬರ್ತಾ ಇದೀವಿ ಇಲ್ಲಿ.
ನಾಳೆಯಿಂದ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಹೆಲ್ಮೆಟ್ ಇರ್ಬೇಕು.
ಇಲ್ಲ, ನಿಜ ನಿಜ, ನಮ್ಮ ಒಳ್ಳೇದಕ್ಕೆ ತಾನೇ ಮಾಡಿರೋದು ಅದು.
ಹ್ಞೂ ಮರಿದಿರಂಗ್ ಹಾಕ್ಬೇಕಣ.
ಇಲ್ಲ.
ಹ್ಞೂ ಓಕೆ, thank you. ಓ ಯಜಮಾನ್ರು ಅವ್ರ ಯಜಮಾನ್ರು, ಯಜಮಾನ್ರೇ ನಮಸ್ಕಾರ. ಒಳ್ಳೆ ಹೆಲ್ಮೆಟ್ ಹಾಕಿದೀರಾ, ರೆಡ್ ಅಂಡ್ ರೆಡ್. ಅಲ್ಲಲ್ಲೂ ರೆಡ್, ಹೆಲ್ಮೆಟ್ ಅಲ್ಲೂ ರೆಡ್, ಎಲ್ಲಡಿಕೆಯಲ್ಲೂ ರೆಡ್, ಹೆಲ್ಮೆಟ್ ಅಲ್ಲೂ ರೆಡ್. ಓಹೋ, ಸ್ಮೈಲ್ ನೋಡೋಣ ಯಜಮಾನ್ರದು. ಓಕೆ ನೋಡಿ, ಅಲ್ಲಿ ಮೂರ್ ಜನ ಹೋಗ್ತಾವ್ರಲ್ಲಿ. ನೋಡಿ, ಅಲ್ಲಿ ಮೂರ್ ಜನ R15 ಹೋಗ್ತಾವ್ ನೋಡಿ. ಅಲ್ಲಿ ಮೂರ್ ಜನನು ಹೆಲ್ಮೆಟ್ ಹಾಕಿಲ್ಲ ನೋಡಿ. ಆ ಕಡೆ ಲೇಡೀಸ್ ನೋಡ್ರಪ್ಪ, ಅಲ್ಲಿ ಮೂರ್ ಜನ ಹೋಗ್ತಾವ್ರೆ. ಓಹೋ ಹೋ ಸರ್, ಎಲ್ಲಿ ಹೆಲ್ಮೆಟ್ ಅಲ್ಲಿ?
ಸಾರಿ, ಐತೆ.
ಓಹೋ, ಬಾಕ್ಸ್, ಹೊಸ ಬಾಕ್ಸ್ ಪೀಸ್ ತಂದವರಪ್ಪ ನೋಡಪ್ಪ, ಬಾಕ್ಸ್ ಪೀಸ್.
ಈಗ
ಅಣ್ಣವರು ಹೆಲ್ಮೆಟ್ ತಲೆಗೆ ಹಾಕೋಬೇಕು ತಾನೆ, ಇಲ್ಲ ಹಾಕೊಂಡಿದ್ದೀರ ನೀವು? ಹಾ ನೋಡಿ, ಬಾಕ್ಸ್ ಪೀಸ್ ತಗೊಂಡವ್ರು ಇವಾಗ ತಾನೆ.
ಈಗ ತಾನೇ ತಗೊಂಡೆ.
ಅಣ್ಣೋ ನೀನ್ ಹಿಂಗ್ ಹಾಕ್ಬೇಡಣ, ಹಾಕೋಣ ನೀನು, ಹೆಂಗಣ ನೀನು, ಇದು ಹಾಕೋಣ ನೀನು.
ಆಯ್ತು ಆಯ್ತು ಆಯ್ತು.
ಅಣ್ಣ ನೀನು ಅಣ್ಣ ಹಾಕೋಣ ನೀನು, ಗ್ಲಾಸ್ ತೆಗಿಯೋಣ.
ಹಾ ಹಾ ನೋಡಿ ವೀಕ್ಷಕರೇ, ಇವಾಗ ತಾನೇ ಇನಾಗ್ರೇಷನ್ ಮಾಡಿದ್ದಾರೆ. ನಾನೇ ಇನಾಗ್ರೇಷನ್ ಮಾಡಿದ್ದು. ಸೊ ನೋಡಿ ಅಣ್ಣ, ನೀನು ಬಾಕ್ಸ್ ಅಲ್ಲಿ ಇಟ್ಕೊಂಡು ಹೋದ್ರೆ ಯಾರನ್ನ ಬಂದಾಗ ಏನನ್ನ ಆದ್ರೆ ಏನ್ ಗತಿ? ಬಾಕ್ಸ್ ಅಲ್ಲಿ ಇದ್ರೆ ತಲೆ ತಲೆ ನೋಡು, ಏನಿಲ್ಲ. ವೇಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ತಲೆ ಪೀಸ್ ಪೀಸ್ ಆಗೋತೈತೆ. ಹಾ, ಹುಷಾರಾಗಿ ಹೋಗೋಣ. ಓ, ಹೆಲ್ಮೆಟ್ ಯಾವಾಗಿಂದ ಹಾಕಿರೋದು ಹೆಲ್ಮೆಟ್?
ಮೊನ್ನೆಯಿಂದನೇ.
ನಿನ್ನೆಯಿಂದ ಹಾಕಿದ್ರ? ಅಲ್ಲೇ ಅಲ್ಲೇ ಅಲ್ಲೇ, ಮೊದ್ಲಿಂದ ಹಾಕ್ಬೇಕು ತಾನೇ ನೀವು? ಓಕೆ, ಆದಷ್ಟು ಹೆಲ್ಮೆಟ್ ಹಾಕೊಳ್ಳಿ, ಸೇಫ್ ಆಗಿರಿ, ಓಕೆನಾ? Thank you, thank you. ಎಲ್ಲ ನಿಮ್ದೆಲ್ಲ ಹೆಲ್ಮೆಟ್? ಹೆಲ್ಮೆಟ್ ಎಲ್ಲಿ?
ಹಾಕೊಂತೀರಿ.
ಆ?
ಹಾಕೊಂತೀರಿ, ಹಾಕೊಂತೀರಿ.
ನೋಡಿ, ಹಿಂದೆ ಮುಂದೆ ಇಬ್ರು ಹಾಕೋಬೇಕು ಹೆಲ್ಮೆಟ್, ಇಲ್ಲ ಅಂದ್ರೆ 500 ರೂಪಾಯಿ ಫೈನು.
ಓಕೆ ಓಕೆ ಓಕೆ, ಹಾಕ್ರಿ ಹಾಕಿ.
Okay, thank you.